ಭಾರತದಲ್ಲಿ ನಿಪಾ ವೈರಸ್ ಸುನಾಮಿ. ಏಷ್ಯಾದ ರಾಷ್ಟ್ರಗಳ ಎದೆಯಲ್ಲಿ ಈಗ ಸಾವಿನ ನಡುಕ ಶುರುವಾಗಿದೆ. ಜ್ವರ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಇದು 75% ಮರಣ ಪ್ರಮಾಣ ಇರೋ ಮಹಾಮಾರಿ ವೈರಸ್. ಬಾವಲಿಗಳೇ ಈ ಸಾವಿನ ಸೈನ್ಯದ ಅಸಲಿ ಸೈನ್ಯ. ನೀವು ತಿನ್ನೋ ಹಣ್ಣುಗಳ ಮೇಲೆ ಈಗ ಹದ್ದಿನ ಕಣ್ಣಿರಲಿ. ಥೈಲ್ಯಾಂಡ್ನಿಂದ ತೈವಾನ್ವರೆಗೆ ಹೈ ಅಲರ್ಟ್. ಏರ್ಪೋರ್ಟ್ಗಳಲ್ಲಿ ಹಗಲಿರುಳು ನಡೀತಿದೆ ಮೃತ್ಯು ಶೋಧ. ಈ ವೈರಸ್ಗೆ ಮದ್ದಿಲ್ಲ, ಲಸಿಕೆಯೂ ಇಲ್ಲ. ಎಚ್ಚರ ತಪ್ಪಿದ್ರೆ ಸಾವು ಗ್ಯಾರಂಟಿ ಅನ್ನೋದು ಕಟು ಸತ್ಯ. ಸಾಮಾನ್ಯ ತಲೆನೋವಿಂದ ಶುರುವಾಗಿ ಮೆದುಳನ್ನೇ ಸ್ತಬ್ಧ ಮಾಡೋ ಈ ವೈರಸ್ ಮಹಾ ಡೇಂಜರಸ್. ವಿಶ್ವ ಆರೋಗ್ಯ ಸಂಸ್ಥೆಯೇ ಬೆಚ್ಚಿ ಬಿದ್ದಿದೆ. ಪ್ರಾಣಿಗಳಿಂದ ಹರಡೋ ಈ ಮಾರಿ ಇಡೀ ಜಗತ್ತಿಗೆ ಗಂಡಾಂತರ. ಸೋಂಕಿತ ವ್ಯಕ್ತಿಯ ಸನಿಹ ಸುಳಿಯಬೇಡಿ. ನಿಮ್ಮ ಒಂದು ಸಣ್ಣ ತಪ್ಪು ಇಡೀ ಕುಟುಂಬವನ್ನೇ ಬಲಿ ಪಡೆಯಬಹುದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.